ಆ್ಯಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು. ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅವರಿಬ್ಬರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು. ಈ ಒಂದು 33ನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ಬರು ಕೂಡ ಮೊದಲನೇ ಬಾರಿ ನನ್ನ ಜೊತೆಲಿರೋದು. ನಿಮ್ಮೆಲ್ಲರ ಜೊತೆ ಅಪ್ಪ ಅಮ್ಮ ನನ್ನ ಜೊತೆ ಇರೋದು. ಆ್ಯಂಡ್ ನಿಮ್ಮೆಲ್ರಿಗೋಸ್ಕರ ಕಾಯ್ತಿದ್ದೆ ನಾನು. Thank you so much. ನಿಮ್ಮೆಲ್ಲರೂ ಆಶೀರ್ವಾದ, ನಿಮ್ಮೆಲ್ಲರ ವಿಶಸ್ ಇವತ್ತು ನನಗೆ ಸಿಕ್ಕಿದೆ. Thanks a lot, thank you. And ಎಲ್ಲ ಮಾಧ್ಯಮದವ್ರಿಗೆ thank you so much. ತುಂಬ ಹೊತ್ತು ವೆಯ್ಟ್ ಮಾಡಿಸಿ ನೀವಿದ್ದು ಈ ಒಂದು ನನ್ನ ಒಂದು ಹುಟ್ಟಿದಬ್ಬದ ಒಂದು ಸೆಲೆಬ್ರೇಷನಲ್ಲಿ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ. ನಿಮಗೂ ಗೊತ್ತಿದೆ, I think first time ಅನ್ಸುತ್ತೆ ಇವತ್ತು ನಾವು ನೀವೆಲ್ಲರೂ ಸೇರಿರೋದು. Thank you. And ನನ್ನ.